ಸವದತ್ತಿ ನ್ಯೂಸ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಶಿರಸಂಗಿ ಗ್ರಾಮದಲ್ಲಿ ಲಿಂಗರಾಜ್ ಹೈಸ್ಕೂಲ ತ್ಯಾಗವೀರ ಶ್ರೀ ಲಿಂಗರಾಜರ ನೂರ ಅರವತ್ನಾಲ್ಕನೇ ಜಯಂತಿ ಆಚರಣೆ. ಹೌದು ವೀಕ್ಷಕರೇ, ಸ್ಥಳೀಯ ಲಿಂಗರಾಜ ಹೈಸ್ಕೂಲ್ ಮೈದಾನದಿಂದ ಊರಿನ ಪ್ರಮುಖ ಬೀದಿಗಳ ಮೂಲಕ ಲಿಂಗರಾಜರ ಭಾವಚಿತ್ರದ ಭವ್ಯ ಮೆರವಣಿಗೆ ಸಕಲ ವಾದ್ಯ ಮೇಳದೊಂದಿಗೆ ಆಚರಿಸಲಾಯಿತು. ವಿದ್ಯಾರ್ಥಿಗಳ ಲೇಜಿಮ್ ಮೇಳ ಗಮನ ಸೆಳೆಯಿತು. ತ್ರಿವಳಿ ಗ್ರಾಮಗಳ ಗುರುಹಿರಿಯರು, ಎಸ್ಡಿಎಲ್ಸಿ ಸಮಿತಿಯ ಚೇರ್ಮನ್ನರು, ಆಡಳಿತ ಮಂಡಳಿಯ ಸರ್ವ ಸದಸ್ಯರು ಪಾಲ್ಗೊಂಡಿದ್ದರು. ಹಾಗೂ ಶಾಲೆಯ ಸಿಬ್ಬಂದಿ ವರ್ಗ, ಕಾನ್ವೆಂಟ್ ಶಾಲೆಯ ಮಕ್ಕಳು, ಶಿಕ್ಷಕಿಯರ ಬಳಗ ಉಪಸ್ಥಿತರಿದ್ದರು. ಶಾಲೆಯ ಆವರಣದಲ್ಲಿ ಕಾರ್ಯಕ್ರಮ ನೆರವೇರಿತು. ಚೇರ್ಮನ್ ಶ್ರೀ ವಹಿ ಇ ಅದೃಶಪ್ಪನವರ ಅಧ್ಯಕ್ಷತೆ ವಹಿಸಿದ್ದರು. ವಿದ್ಯಾರ್ಥಿಗಳು ಲಿಂಗರಾಜರ ಜೀವನ, ಸಮಾಜಮುಖಿ ಕಾರ್ಯಕ್ರಮಗಳು ಕುರಿತು ಮಾತನಾಡಿದರು. ಶ್ರೀ S H Shinde, Shri K I Kalal, Ashoka Kulkarni, Shri M A Toranagatti, Shri I F Eranagouda, Shri S M Patil, Shivananda Toragalla, Shri B P Ganigera, Shri H K Gurlakatti ಉಪಸ್ಥಿತರಿದ್ದರು. ಲಿಂಗರಾಜರು ತಮ್ಮ ಸಮಸ್ತ ಆಸ್ತಿಯನ್ನು ಬಡ ಮಕ್ಕಳ ಶಿಕ್ಷಣಕ್ಕೆ, ದಿನದಲಿತರ ಏಳ್ಗೆಗೆ ದಾನ. Shri B P Ganigera, Shri H K Gurlakatti ಉಪಸ್ಥಿತರಿದ್ದರು. ಲಿಂಗರಾಜರು ತಮ್ಮ ಸಮಸ್ತ ಆಸ್ತಿಯನ್ನು ಬಡ ಮಕ್ಕಳ ಶಿಕ್ಷಣ ಮಾಡಿದರು. ಅಂಧ ದಾನಿಗಳು ಸಮಾಜದಲ್ಲಿ ಸಿಗುವುದು ವಿರಳ. ಅವರ ಆದರ್ಶಮಯ ಜೀವನ ನಮಗೆಲ್ಲರಿಗೂ ದಾರಿದೀಪವಾಗಿದೆ. ಕೆಎಲ್ಇ ಮಹಾಸಂಸ್ಥೆ ಹೆಮ್ಮರವಾಗಿ ಬೆಳೆಯಲಿಕ್ಕೆ ಶಿರಸಂಗಿ ದೇಸಾಯಿ ಅವರ ದಾನ ಅವಿಸ್ಮರಣೀಯವಾದದ್ದು. ಕೃಷಿ ಸುಧಾರಣೆಗಾಗಿ ಅವರು ಕೈಗೊಂಡ ಕಾರ್ಯಕ್ರಮಗಳು ಅವರ ದೂರದೃಷ್ಟಿಗೆ ಹಿಡಿದ ಕನ್ನಡಿ. ಆದರ್ಶಮಯ ಜೀವನ ನಡೆಸಿದ ಲಿಂಗರಾಜರು ಸದಾಸ್ಮರಣೀಯರು ಎಂದು ಶ್ರೀ ವಹಿ ಇ ಅದೃಶಪ್ಪನವರ ಮಾತನಾಡಿದರು. ಶಿಕ್ಷಕ ಎನ್ಎಸ್ ಗುಡಿಸಾಗರ ಕಾರ್ಯಕ್ರಮ ನಿರೂಪಿಸಿದರು. ಕೊನೆಯ ನಿರೂಪಿಸಿದರು ಕೊನೆಯದಾಗಿ ಶ್ರೀಮತಿ ಮೇಘಾ ಪೂಜಾರಿ ವಂದಿಸಿದರು. ವರದಿ ಸೋಮಲಿಂಗ ಭೋವಿ, Diksha News, ಸವದತ್ತಿ.